ಮಾತೆರೆಗಳ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Maanikyamithravlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತು ಡಿಸೆಂಬರ್ ಮೂವತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೊನೆಯ ಅಮಾವಾಸ್ಯೆ, ಈ ವರ್ಷದ ಕೊನೆಯ ಅಮಾವಾಸ್ಯೆ ಅಂತ ಹೇಳ್ಬೋದು ಸ್ನೇಹಿತರೆ. ಇವತ್ತು ಸೋಮವಾರ ಬೇರೆ, ಅದು ಕೂಡ ಇವತ್ತು ಸೋಮವಾರವೇ ಅಮಾವಾಸ್ಯೆ ಬಂದಿದೆ, ಸೋಮವತಿ ಅಮಾವಾಸ್ಯೆ. ಇದು ಶಿವದೇವರಿಗೆ ಬಹಳ ಪ್ರಿಯವಾಗಿರುವಂತಹ ದಿನ. ಶಿವನ ದೇವಸ್ಥಾನಕ್ಕೆ ಮೊನ್ನೆ ಹೋಗಿದ್ದೆ, ಆದರೆ ಇವತ್ತು ಶಿವನ ದಿನ, ಇವತ್ತಿ ವಿಡಿಯೋವನ್ನು ಅಪ್ಲೋಡ್ ಮಾಡುವ ಅಂತ ಹೇಳಿ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಹಾಗೆಯೇ ಇದೊಂದು ವಿಶೇಷವಾಗಿರುವಂತಹ ಶಿವನ ದೇವಸ್ಥಾನ, ನೀವೆಲ್ಲರೂ ನೋಡಿರ್ಬೋದು ಈ ಹಿಂದೆಯೇ. ಇದು ಸುಳ್ಯ ತಾಲೂಕಿನ ಅಜ್ಜಾವರ ಗ್ರಾಮದ ತುದಿಯಡ್ಕ ಸದಾಶಿವ ದೇವಸ್ಥಾನ. ತುಂಬ ಜನ ಬೈತೇ ಇರ್ಬೋದು ಈಗ, ಎಷ್ಟು ಸರ್ತಿ ಈ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀಯ, ಯಾವತ್ತೇ ಮಾಡಿದ್ದೀಯಲ್ವ ಅಂತ. ಆದರೆ ಸುಳ್ಯ ಸೈಡಿಗೆ ಹೋಗುವಾಗ ಈ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡುವ, ಇಲ್ಲಿರುವಂತಹ ದನಗಳನ್ನು, ಅದು ಕೂಡ ಮಲೆನಾಡು ಗಿಡ್ಡ ದೇಶಿ ದನಗಳನ್ನು ನೋಡಿಕೊಂಡು, ಸುತ್ತಲೂ ಕಾಡು ಪರಿಸರವನ್ನು ನೋಡಿಕೊಂಡು, ಪಾಳು ಬಿದ್ದಿರುವಂತಹ ಈ ಒಂದು ಪುರಾತನ ದೇವಸ್ಥಾನಕ್ಕೆ ಹೋಗುವ ಅಂತ ನಮಗೆ ಪ್ರತಿ ಸರ್ತಿ ಕೂಡ ಮನಸ್ಸಾಗ್ತಾ ಇರ್ತದೆ. ನಾವು ಎಷ್ಟು ಬ್ಯುಸಿ ಇದ್ದರೂ ಕೂಡ, ಎಷ್ಟು ತಲೆಯಲ್ಲಿ ಯೋಚನೆಗಳಿದ್ದರೂ ಕೂಡ, ಒಂದು ಸರ್ತಿ ಇಲ್ಲಿಗೆ ಬಂದರೆ ನಮ್ಮ ಮನಸ್ಸು, ನಮ್ಮ ಯೋಚನೆಗಳು ಒಂದು ಶಾಂತವಾಗ್ತದೆ. ಅಂತಹ ಒಂದು ಪುಣ್ಯಕ್ಷೇತ್ರ, ಪವಿತ್ರವಾಗಿರುವಂತಹ ಒಂದು ಪುರಾತನ ಕ್ಷೇತ್ರ ಇದು. ಸುಳ್ಯ ಪೇಟೆಯಿಂದ ಅಷ್ಟೇ ಒಂದೂವರೆ ಒಂದೂವರೆ ಎರಡು ಕಿಲೋಮೀಟರ್ನಷ್ಟು ದೂರ ಇರುವಂತಹ ದೇವಸ್ಥಾನ. ಇಲ್ಲಿ ಅಂದರೆ ಹತ್ತಿರದಲ್ಲಿ ವಾಹನ ಸಂಚಾರ ಕೂಡ ಇಲ್ಲ. ನಾನು ಇನ್ನೊಂದು ಮಾರ್ಗವಾಗಿ ಬಂದದ್ದು. ಬೈಕನ್ನು ಒಂದು ಕಿಲೋಮೀಟರ್ ದೂರದಲ್ಲೇ ಇಟ್ಟು ನಾನು ನಡ್ಕೊಂಡು ದೇವಸ್ಥಾನದ ಹತ್ತಿರ ಬಂದಿದ್ದೇನೆ. ಒಂದು ಸಲ ಈ ಕ್ಷೇತ್ರಕ್ಕೆ ಬಂದರೆ ಆನಂತರ ಸುಳ್ಯಕ್ಕೆ ಬರುವಾಗ ಬರುವಾಗ ಒಂದು ಅರ್ಧ ಗಂಟೆ ಒಂದು ಗಂಟೆ ಟೈಮ್ ಸಿಕ್ಕಿದರೂ ಕೂಡ ಓಡಿಕೊಂಡು ಶಿವನ ಸಾನ್ನಿಧ್ಯಕ್ಕೆ ಬರುವ, ಈ ಒಂದು ಕ್ಷೇತ್ರವನ್ನು ನೋಡುವಂಥ ಮನಸ್ಸಾಗ್ತದೆ. ಈ ಕ್ಷೇತ್ರಕ್ಕೆ ಬರುವಾಗ ನಮಗೆ ಅದೆಷ್ಟೋ ದೂರದಲ್ಲಿ, ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ದೂರದಲ್ಲಿ ವಾಹನಗಳು ಹೋಗುವಂಥ ವಾಹನಗಳು ಹಾರ್ನ್ ಹಾಕುವಂಥ ಶಬ್ದ ಮಾತ್ರ ಕೇಳುವುದು. ಆಹಾ, ಮನಸ್ಸು ಎಷ್ಟು ಶಾಂತವಾಗ್ತದೆ, ಪಕ್ಷಿಗಳ ಚಿಲಿಪಿಲಿ ಕೇಳಲಿಕ್ಕೆ ಖುಷಿಯಾಗ್ತದೆ. ಇದು ಶಿವನ ದೇವಸ್ಥಾನದ ಮುಖ್ಯ ದ್ವಾರ. ಇಲ್ಲಿಂದ ನಾವು ಒಳಗಡೆ ಹೋಗಬೇಕು. ಸ್ಟೆಪ್ಪು ಕೂಡ ನೋಡಿ ಎಷ್ಟು ಚಂದ ಉಂಟಲ್ವಾ, ಎಷ್ಟೋ ವರ್ಷಗಳ ಹಳೆಯ ಸ್ಟೆಪ್ಪು ಇದೆಲ್ಲ. ಆವತ್ತು ಹೋಗಿರುವಾಗ ಈ ಬೋರ್ಡ್ ಹಾಕಿರಲಿಲ್ಲ, ಆದರೆ ಈಗ ಬೋರ್ಡ್ ಹಾಕಿದ್ದಾರೆ. ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಈಗ ಇಲ್ಲಿ ಒಂದು ಕಂಬ ನೋಡ್ತಾ ಇದ್ದೇವಲ್ಲ, ಇದು ಮುನ್ನೂರೈವತ್ತು ನಾಲ್ನೂರು ವರ್ಷಗಳ ಹಿಂದೆ ದೇವಸ್ಥಾನದಲ್ಲಿ ಜೀರ್ಣೋದ್ಧಾರ ಆಗುವಂಥ ಸಂದರ್ಭದಲ್ಲಿ ಹಾಕಿರುವಂಥ ಕಂಬ.
ದೇವಸ್ಥಾನ ಸಂಪೂರ್ಣವಾಗಿ ಅಜೀರ್ಣ ಅವಸ್ಥೆಯಲ್ಲಿ ಉಂಟು ಈಗ. ಆಹಾ, ದೇಶಿ ದನದ ಸೆಗಣಿ ನೋಡಲಿಕ್ಕೇ ಬಹಳ ಚಂದ. ಹಾಗೆ ಇಲ್ಲಿ ಮರಗಳ ಬೇರು ಕೂಡ ನೋಡಿ ಎಷ್ಟು ಅದ್ಭುತವಾಗಿ ಉಂಟು. ಮಾಮೂಲಾಗಿ ಯಾವ ಮರದ ಬೇರು ಕೂಡ ಈಗ ನೋಡಲಿಕ್ಕೆ ಸಿಗುವುದಿಲ್ಲ. ಅದು ಕೂಡ ಜನವಸತಿ ಎಲ್ಲ ಇಲ್ಲ ಅಲ್ವಾ, ಯಾರ ತೊಂದರೆ ಕೂಡ ಇಲ್ಲ. ಇಲ್ಲಿ ಸರಿ ಎದುರುಗಡೆ ಇಲ್ಲಿ ನಂದಿ ಮಂಟಪ ಉಂಟು. ಇಲ್ಲಿ ಸಾಕ್ಷಾತ್ ನಂದಿ ಇಲ್ಲ, ನಂದಿ ವಿಗ್ರಹ ಇರ್ತದಲ್ವ ಶಿವನ ದೇವಸ್ಥಾನದಲ್ಲಿ, ಆ ನಂದಿ ವಿಗ್ರಹ ಇಲ್ಲ ಇಲ್ಲಿ. ಮಲೆನಾಡು ಗಿಡ್ಡ ದೇಶಿ ದನಗಳು, ಹಾಗೆಯೇ ನಂದಿ, ಜೀವಂತ ನಂದಿ ಮಾತ್ರ ಇಲ್ಲಿ ಇರುವಂಥದ್ದು. ಮೇಲೆ ಇರುವಂತಹ ಮಾಡಿನ ಕೆಲವೊಂದು ಪಾರ್ಟ್ ಕೂಡ ತುಂಡು ತುಂಡಾಗಿ ಬೀಳ್ತಾ ಉಂಟು. ಹಳೇ ಮಾದರಿಯ ಮಾಡುಗಳನ್ನು ನೋಡಲಿಕ್ಕೆ ಒಂದು ಖುಷಿ ಅಲ್ವಾ. ಹಾಗೆಯೇ ಈ ಕ್ಷೇತ್ರಕ್ಕೆ ಬರುವಾಗ ಯಾರು ಕೂಡ ಬೊಬ್ಬೆ ಹಾಕಬೇಡಿ, ಮೊಬೈಲನ್ನು ಸೈಲೆಂಟಲ್ಲಿ ಇರಿ, ಬೊಬ್ಬೆ ಗದ್ದಲಗಳನ್ನು ಮಾಡಿಕೊಂಡು ಇಲ್ಲಿಗೆ ಬರಬೇಡಿ ಅಂತ ಬೋರ್ಡ್ ಕೂಡ ಹಾಕಿದ್ದಾರೆ, ಮೌನವನ್ನು ಪಾಲಿಸಿ ಅಂತ. ಇಲ್ಲಿ ನಾವೀಗ ನೋಡ್ತಾ ಇರುವಂಥದ್ದು ಇದು ದೇವರಿಗೆ ನೈವೇದ್ಯ ಮಾಡುವಂಥ ಕೊಠಡಿ. ನೈವೇದ್ಯ ಕೊಠಡಿ ಅಂತ ದೇವಸ್ಥಾನದಲ್ಲಿ ನೋಡ್ತೇವೆ ಅಲ್ವಾ, ಅದುವೇ ಇದು. ನೋಡಿ ಇವತ್ತು ಎಂಥ ಪರಿಸ್ಥಿತಿ ಬಂದಿದೆ ಅಂತ, ಎಲ್ಲ ಮುರಿದು ಮುರಿದು ಬಿದ್ದಿದೆ. ನಾನಿವತ್ತು ವಿಡಿಯೋ ಮಾಡಿರುವಂಥ ಮೇನ್ ಉದ್ದೇಶ ಏನು ಅಂತ ಹೇಳಿದರೆ, ಅಂದರೆ ಸುಮಾರು ಜನ ನೋಡಿ ಈ ಹಿಂದೆ ನೋಡಿದ್ದೇವೆ ಅಲ್ವಾ, ಪುನಃ ಯಾಕೆ ತೋರಿಸ್ತಾ ಇದೆಯಾ ಅಂತ ಹೇಳುವವರು. ಅದರ ಮೇನ್ ಉದ್ದೇಶ ಏನು ಅಂತ ಹೇಳಿದರೆ, ಈಗ ಆವತ್ತಿನಿಂದ ಇವತ್ತಿನವರೆಗೆ ಸಾವಿರಾರು ಭಕ್ತರು ಬರ್ತಾ ಇದ್ದಾರೆ. ಬೇರೆ ಬೇರೆ ಊರುಗಳಿಂದ ಬೇರೆ ಬೇರೆ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕ್ಷೇತ್ರಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲರ ರೀಲ್ಸ್ಗಳಲ್ಲೂ ಸ್ಟೇಟಸ್ಗಳಲ್ಲೂ ವೀಡಿಯೋಗಳಲ್ಲೂ ಈ ಕ್ಷೇತ್ರದ್ದೇ ವೀಡಿಯೋಗಳು ಬರ್ತಾ ಉಂಟು. ಆದರೂ ಕೂಡ ಇವತ್ತು ಈ ಇಂತಹ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಕೂಡ ಈ ದೇವಸ್ಥಾನ ಇಷ್ಟೊಂದು ವೈರಲ್ ಆಗ್ತಿದ್ರೂ ಕೂಡ ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಕಾಣ್ತಾ ಇಲ್ಲ ಅಲ್ವಾ, ಯಾರು ಕೂಡ ಅಭಿವೃದ್ಧಿ ಮಾಡಲಿಕ್ಕೆ ಮುಂದೆ ಬರ್ತಾ ಇಲ್ಲ ಅಲ್ವಾ, ಈ ದೇವಸ್ಥಾನ ಹೀಗೇನೆ ಬಾಕಿಯಾಗಿದೆ ಅಲ್ವಾ, ಅದುವೇ ಒಂದು ದೊಡ್ಡ ಬೇಜಾರ. ಇನ್ನೊಮ್ಮೆ ಸರಿಯಾಗಿ ಗಮನಿಸಿ, ಇಲ್ಲಿಗೆ ತೋರಿಸ್ತಾ ಇದ್ದೇನೆ. ಆಚೆದ್ದು ಮತ್ತು ಈಚೆದ್ದು, ಎಡದ್ದು ಮತ್ತು ಬಲದ್ದು ಎರಡನ್ನೂ ಕೂಡ ಸರಿಯಾಗಿ ಗಮನಿಸಿ ಅಂತೆ. ಬಲದ ಕಡೆಯದ್ದು ಆನೆಯ ಬೆನ್ನಿನ ಶೇಪು, ಹಿಂದಿನ ಶೇಪು, ಬಾಲದ ಶೇಪು ಯಾವ ಥರ ಉಂಟು ಆ ಥರ ಕಾಣ್ತಾ ಉಂಟು. ಎಡದ ಸೈಡಿದ್ದು ನೋಡಿ ಒಳಗಡೆ ಕೆತ್ತಿರುವ ರೀತಿಯಲ್ಲಿ ಉಂಟು. ಎರಡರದ್ದು ಕೂಡ ಡಿಸೈನ್ ಬೇರೆ ಬೇರೆ ರೀತಿಯಲ್ಲಿ ಉಂಟು. ಬಲದ ಕಡೆಯದ್ದು ನಾವು ದೂರದಿಂದ ನೋಡುವಾಗ ಆನೆ ಬೆನ್ನಿನ ಥರ ಕಾಣ್ತಾ ಉಂಟು. ಈ ದ್ವಾರ ನೋಡಲಿಕ್ಕೆ ತುಂಬ ವಿಶೇಷವಾಗಿ ಉಂಟಲ್ವಾ. ಎರಡು ಸೈಡಲ್ಲಿ ಕಲ್ಲಿಟ್ಟಿದ್ದಾರೆ, ಅದರ ಮೇಲೆ ಇನ್ನೊಂದು ಕಲ್ಲು ಇಟ್ಟಿದ್ದಾರೆ.
ಸ್ಟೆಪ್ಪು ಕೂಡ ಕಲ್ಲಿನಲ್ಲಿ ಉಂಟು. ಅಲ್ಲಿ ಕೂಡ ಒಂದು ಬೋರ್ಡ್ ಹಾಕಿದ್ದಾರೆ, ಈ ಮೆಟ್ಟಿ ಮೆಟ್ಟಿಲಲ್ಲಿ ಹೋಗುವಂತಿಲ್ಲ ಅಂತ. ಅಂದರೆ ಈ ದ್ವಾರದ ಒಳಗಡೆ ದೇವರ ಸಾನ್ನಿಧ್ಯಕ್ಕೆ ಅಲ್ಲಿಗೆ ಹೋಗುವ ಹಾಗಿಲ್ಲ ಅಂತ ಒಂದು ಬೋರ್ಡ್ ಕೂಡ ಹಾಕಿದ್ದಾರೆ. ಚಂದ ಅಲ್ವ ಇದೊಂದು ನೋಡಲಿಕ್ಕೆ. ಈಗ ಆ ಬೋರ್ಡನ್ನು ಹಾಕಿದವರು ವಿಡಿಯೋ ನೋಡ್ತಾ ಇದ್ದಾರೆ ಇಲ್ವಾ ಗೊತ್ತಿಲ್ಲ, ಆದರೆ ಅವರಿಗೊಂದು ತುಂಬ ಒಂದು ಧನ್ಯವಾದಗಳು. ಈ ಬೋರ್ಡು ಹಾಕಿ ತುಂಬ ಒಂದು ಒಳ್ಳೆಯ ಕೆಲಸ ಮಾಡಿದ್ದೀರಿ. ಅಂದರೆ ಯಾರಿಗಾದರೂ ಸ್ವಲ್ಪ ಮರೆತು ಕೆಲವೊಂದು ಸ್ಥಳಕ್ಕೆ ಹೋಗುವಾಗ ಸ್ವಲ್ಪ ಒಂದು ಸಣ್ಣ ಒಂದು ಯಾರಾದರೂ ಹೇಳುವವರು ಇರಬೇಕು. ಅಂದರೆ ಜಾಸ್ತಿ ಬೊಬ್ಬೆ ಹಾಕುವಾಗ ಇಲ್ಲಾಂದರೆ ರಪ್ಪ ಹೋಗುವಾಗ ಸ್ವಲ್ಪ ಅವರಿಗೊಂದು ಗಮನಕ್ಕೆ ಬರುವ ಹಾಗೆಯೇ ಆ ಸ್ವಲ್ಪ ನಿಲ್ಲಿ, ಇದರ ಒಳಗಡೆ ಹೋಗಬೇಡಿ ಅಂತ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಸ್ಥಳಗಳಲ್ಲಿ ಮಾಹಿತಿ ಬೇಕಾಗ್ತದೆ. ಸೊ ಈ ಬೋರ್ಡು ಹಾಕಿ ತುಂಬ ದೊಡ್ಡ ಒಂದು ಉಪಕಾರ ಆಗಿದೆ. ಇಲ್ಲಂತ ಹೇಳಿದರೆ ಸಡನ್ನಾಗಿ ಎಲ್ಲಿಯಾದರೂ ಹೋದರೆ ಏನೊಂದು ಕ್ಯೂರಿಯಾಸಿಟಿಯಲ್ಲಿ ಒಳಗಡೆ ಹೋದರೆ ಅಥವಾ ಬೊಬ್ಬೆ ಹಾಕಿಕೊಂಡು ಏನಾದರೂ ಇದ್ದರೆ ಸಡನ್ನಾಗಿ ಅದೊಂದು ಆ ಒಂದು ವಿಚಾರಕ್ಕೆ ಇದೊಂದು ಭಾರಿ ಉಪಕಾರವಾಗಿದೆ. ಇಲ್ಲಿಗ ಕೆಲವೊಂದು ಕಲ್ಲುಗಳನ್ನು ತೋರಿಸ್ತಾ ಇದ್ದೇನಲ್ವಾ, ಈ ಕಲ್ಲುಗಳನ್ನು ನೋಡುವಾಗ ಒಂದು ವಿಷಯ ನೆನಪಿಗೆ ಬರ್ತದೆ. ತುಂಬ ಶುದ್ಧಾಚಾರದಲ್ಲಿ ಇದ್ದಂತಹ ದೇವಸ್ಥಾನದಲ್ಲಿ ಮಾತ್ರ ಇಂಥ ಕಲ್ಲುಗಳು ಇರೋದು. ಅಂದರೆ ಗರ್ಭಗುಡಿಯಿಂದ ಉಪಗುಡಿಗಳಿಗೆ ಹೋಗುವಾಗ ಮಣ್ಣನ್ನು ಸ್ಪರ್ಶ ಮಾಡದೆ ಕಲ್ಲಿನಲ್ಲೇ ನಡ್ಕೊಂಡು ಹೋಗುವುದು ಅರ್ಚಕರು. ಈ ಒಂದು ಸದಾಶಿವ ದೇವಸ್ಥಾನ ಎಷ್ಟೊಂದು ಪವಿತ್ರವಾಗಿದ್ದಂಥ ಒಂದು ಕ್ಷೇತ್ರವಾಗಿತ್ತು ಅದೆಷ್ಟೋ ವರ್ಷಗಳ ಹಿಂದೆ ಅಲ್ವಾ. ಇದು ಗಣಪತಿ ದೇವರ ಗುಡಿ. ಇಲ್ಲಿ ಪ್ಲಾಸ್ಟಿಕ್ ಎಲ್ಲ ನೋಡ್ತಾ ಇದ್ದೇವೆ. ಹಾಗೆ ಹತ್ತಿರದಲ್ಲಿ ದೊಡ್ಡ ಮರ ಉಂಟಲ್ವಾ, ಆ ಮರ ಮುರಿದು ಬಿದ್ದು ಗಣಪತಿ ದೇವರ ಗುಡಿಯ ಮೇಲೆ ಬಿದ್ದಿತ್ತು. ಆಗ ಗುಡಿಯ ಮಾಡೆಲ್ಲ ಪುಡಿ ಪುಡಿಯಾಗಿತ್ತು. ಆನಂತರ ಊರಿನವರೆಲ್ಲ ಸೇರಿ ಅದಕ್ಕೊಂದು ಟರ್ಪಲ್ ಹಾಕಿದ್ದು, ಇನ್ನು ಮೂರ್ತಿ ಗಣಪತಿ ದೇವರ ಮೂರ್ತಿ ಒದ್ದೆ ಆಗೋದು ಬೇಡ ಅಂತ ಹೇಳಿ. ಹಾಗೆ ಗಣಪತಿ ದೇವರ ಮೂರ್ತಿಗ ಮಳೆ ಬಂದರೂ ಕೂಡ ಒದ್ದೆ ಆಗ್ತಾ ಇಲ್ಲ. ಮರ ನೋಡಿ ಎಷ್ಟು ದೈತ್ಯಾಕಾರವಾಗಿ ಉಂಟು ಅಂತ. ದೇವರ ಗರ್ಭಗುಡಿಯಿಂದ ತೀರ್ಥ ಬರುವಂಥ ಸ್ಥಳ ಈಗ ಹೇಗಾಗಿದೆ. ದೇವಸ್ಥಾನದ ಬಾವಿಯ ಹತ್ತಿರ ಒಮ್ಮೆ ಹೋಗಿ ಬರುವ. ಈ ಕ್ಷೇತ್ರಕ್ಕೆ ಒಮ್ಮೆ ಬಂದರೆ ಹೋಗಲಿಕ್ಕೆ ಮನಸ್ಸೇ ಬರುವುದಿಲ್ಲ. ಇಲ್ಲಿ ಕೂತು ಸ್ವಲ್ಪ ಧ್ಯಾನ ಮಾಡುವ, ಏಕಾಂತದಲ್ಲಿರುವ ಇಂತಹ ಪುರಾತನ ಕ್ಷೇತ್ರ ನಮಗೆ ಕಾಣಲಿಕ್ಕೆ ಎಲ್ಲಿ ಕೂಡ ಸಿಗುವುದಿಲ್ಲ. ಇಂಥ ಕ್ಷೇತ್ರಕ್ಕೆ ನಾವು ಭೇಟಿ ನೀಡಿದ್ದೇವೆ. ಸ್ವಲ್ಪ ಹೊತ್ತು ನಮ್ಮನ್ನು ನಾವು ಮರೆತು ದೇವರನ್ನೊಂದು ಪ್ರಾರ್ಥಿಸುವ ಅಂತ ಮನಸ್ಸಾಗ್ತದೆ. ಇಂತಹ ಕ್ಷೇತ್ರಗಳಿಗೆ ಪವರ್ ತುಂಬ ಇರ್ತದೆ, ವೈಬ್ಸ್ ಅನ್ನೋದು ತುಂಬಾ ತುಂಬ ಇರ್ತದೆ. ಆದರೆ ಕೆಲವರಿಗೆ ಮಾತ್ರ ಅದರ ಫೀಲ್ ಆಗೋದು, ಎಲ್ಲರಿಗೂ ಆ ಫೀಲ್ ಆಗುವುದಿಲ್ಲ.
ಕೆಲವೊಂದು ಸಾಧಕರಿರ್ತಾರೆ ಯೋಗದಲ್ಲಿ, ಧ್ಯಾನದಲ್ಲಿ ಸಾಧನೆ ಮಾಡಲಿಕ್ಕೆ, ಅಂಥವರಿಗೆಲ್ಲ ಇಂಥ ಕ್ಷೇತ್ರ ಭಾರಿ ಪವರ್ಫುಲ್ ಅಂತ ಹೇಳ್ಬೋದು. ಒಂದು ಸ್ವಲ್ಪ ಹೊತ್ತು ಎಂತ ಮಾತನಾಡೋದಿಲ್ಲ, ಸೈಲೆಂಟಾಗಿ ಪರಿಸರಕ್ಕೊಮ್ಮೆ ಕಿವಿ ಕೊಡುವ ಆಯಿತಾ. ಎಂತೆಲ್ಲ ಶಬ್ದಗಳು ಕೇಳಿ ಬರ್ತವೆ. ಆ ಹಕ್ಕಿಯ, ಆ ಪಕ್ಷಿಯ ಒಂದು ಸೌಂಡ್ ಕೇಳಲಿಕ್ಕೇ ಭಾರಿ ಖುಷಿ ಆಗ್ತದೆ. ಸ್ವಲ್ಪ ಹೊತ್ತು ದೇವರ ಸಾನ್ನಿಧ್ಯದಲ್ಲಿ ಕೂತ್ಕೊಳ್ತೇನೆ. ಹಾಗೆ ಒಂದು ಸಣ್ಣಕ್ಕೆ ಒಂದು ಸದಾಶಿವ ದೇವಸ್ಥಾನದ ವಿಡಿಯೋ ಮಾಡಿದ್ದು ಸ್ನೇಹಿತರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬನ್ನಿ ಸದಾಶಿವ ದೇವಸ್ಥಾನಕ್ಕೆ. ಪರಿಸರವನ್ನು ಶುಚಿತ್ವದಿಂದ ಕಾಪಾಡಿ. ಅಮ್ಮೆ ಸೂತಕ ಅಶುದ್ಧದಿಂದ ಇದ್ದವರು ಖಂಡಿತ ಈ ಕ್ಷೇತ್ರಕ್ಕೆ ಬರಬೇಡಿ ಸ್ನೇಹಿತರೆ. ಹಾಗೆಯೇ ಇಲ್ಲಿಗೆ ಇವತ್ತಿನ ಸದಾಶಿವ ದೇವಸ್ಥಾನದ ವಿಡಿಯೋವನ್ನು ನಿಲ್ಲಿಸ್ತಾ ಇದ್ದೇನೆ ಸ್ನೇಹಿತರೆ. ನಿಮಗೆ ಸದಾಶಿವ ದೇವಸ್ಥಾನದ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಎಲ್ಲರೂ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ. ಹಾಗೆಯೇ ವಿಡಿಯೋದ ಕೊನೆಯಲ್ಲಿ ಈಗ ಡಿಸ್ಪ್ಲೇ ಮೇಲೆ ಒಂದು ಬರ್ತಾ ಉಂಟಲ್ವ, ಈ ಹಿಂದೆ ಈ ಕ್ಷೇತ್ರಕ್ಕೆ ಭೇಟಿ ನೀಡಿದಂತಹ ಸಂಪೂರ್ಣ ಮಾಹಿತಿಯನ್ನು ಒಳಗೊಂಡಿರುವಂತಹ ವಿಡಿಯೋದ ಲಿಂಕನ್ನು ಕೂಡ ಕೊಟ್ಟಿರ್ತೇನೆ ಸ್ನೇಹಿತರೆ. ಒಂದು ಸರ್ತಿ ವಿಡಿಯೋವನ್ನು ನೋಡಿಕೊಂಡು ಬನ್ನಿ. ಹಾಗೆಯೇ ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.